Ninety percent ಜನ ಮೊಟ್ಟೆ ತಿಂತಾರೆ, ಬಟ್ ಎಷ್ಟು ಮೊಟ್ಟೆ ತಿನ್ಬೇಕು ಅಂತ ಗೊತ್ತಿಲ್ಲ. ನೀವು ಡೈಲಿ ನಾಲ್ಕು ಮೊಟ್ಟೆ ತಿನ್ಬೋದಾ? ಒಬ್ಬ ಆರೋಗ್ಯಕರವಾದ ಮನುಷ್ಯ ಡೈಲಿ ನಾಲ್ಕು ಮೊಟ್ಟೆ ತಿನ್ಬೋದಾ? ನೀವು ಎಷ್ಟು ಮೊಟ್ಟೆ ತಿನ್ಬೇಕು, ಮೊಟ್ಟೆಯಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ, ನಿಮಗೆ ಮೊಟ್ಟೆ ಏನೇನೆಲ್ಲ ಅಡ್ಡ ಪರಿಣಾಮಗಳಾಗ್ತವೆ, ಈ ಎಗ್ಸ್ ತಿನ್ನೋದ್ರಿಂದ ನಿಮಗೆ ಬೆನಿಫಿಟ್ ಏನು ಅಥವಾ ಏನಂತಾರೆ ಸೈಡ್ ಎಫೆಕ್ಟ್ಸ್ಗಳು ಏನು, ನೀವು ಎಷ್ಟು ಎಗ್ಗಳನ್ನ ತಿನ್ನಬೇಕು, ಮತ್ತು ಈ ಎಗ್ ತಿನ್ನೋದ್ರಿಂದ ನಿಮಗೆ ಫ್ಯಾಟ್ ಲಾಸ್ ಎಷ್ಟಾಗುತ್ತೆ, ಸ್ಕಿನ್ ಗ್ಲೋ ಎಷ್ಟಾಗುತ್ತೆ, ನಿಮ್ಮ ಏರಿಗೆ ಎಷ್ಟು ಉಪಯುಕ್ತವಾಗುತ್ತೆ, ಎಸ್ಪೆಷಲಿ ನಿಮ್ಮ ನೈಲ್ಸ್ಗೂ ಎಷ್ಟು ಉಪಯುಕ್ತ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೋಸ್ಕರನೇ, ಇದು ನನಗೋಸ್ಕರ ಅಲ್ಲ ವಿಡಿಯೋ ಇದು. ಯಾರ್ಯಾರು ಡೈಲಿ ಮೊಟ್ಟೆ ತಿಂತಾ ಇದ್ದೀರೋ ಅವರು ಕಂಪಲ್ಸರಿ ಈ ವಿಡಿಯೋನ ನೋಡಬೇಕು. ಏಂತಕ್ಕಂತ ಹೇಳಿದ್ರೆ ಕಂಪ್ಲೀಟ್ ಇನ್ಫಾರ್ಮೇಟಿವ್ ವಿಡಿಯೋ ಇದು. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಇಂಟರ್ನೆಟ್ ಸೇಸ್ ಮೆನಿ ಥಿಂಗ್ಸ್. ನೀವು ಇಂಟರ್ನೆಟ್ ಅಲ್ಲಿ ನೋಡಿರ್ಬೋದು, ಇಲ್ಲಿ ಏನು ಮೊಟ್ಟೆ ತಿನ್ನೋದ್ರಿಂದ ಅದಾಗತ್ತಪ್ಪ ಇದಾಗತ್ತಪ್ಪ ಅಂತ ಏನೇನೆಲ್ಲ ಊಹಾಪೋಹಗಳಿದೆ ಮೊಟ್ಟೆ ತಿನ್ನೋದ್ರಿಂದ. ನೋಡಿ ಇಲ್ಲಿ some some says egg is super food. ಸುಮಾರು ಜನ ಹೇಳ್ತಾರೆ ಎಗ್ ಸೂಪರ್ ಫುಡ್ ಅಂತ. ಇನ್ನು ಸುಮಾರು ಜನ ಹೇಳ್ತಾರೆ ಎಗ್ ಕಾಸಸ್ ಕೊಲೆಸ್ಟ್ರಾಲ್. ಸುಮಾರು ಜನ ಹೇಳ್ತಾರೆ ಎಗ್ ತಿನ್ನೋದ್ರಿಂದ ಹೊಟ್ಟೆ ಬಂದ್ಬಿಡುತ್ತೆ ಅಂತ. ಬಟ್ ಇನ್ನು ಯಾವುದು ನಿಮಗೂ ಪರ್ಫೆಕ್ಟ್ ಆಗಿ ಗೊತ್ತಿಲ್ಲ. ಈ ಸುಮಾರು ಜನ ಪಾಪ ಯಾರು ಮಾತು ಕೇಳ್ತಾರೆ, ಕೆಲವರು ಮೊಟ್ಟೆನೇ ತಿನ್ನೋದು ಬಿಟ್ಬಿಟ್ಟಿರ್ತಾರೆ, ಇನ್ನು ಕೆಲವರು ಓವರ್ ಆಗಿ ಮೊಟ್ಟೆ ತಿಂತಾರೆ. ಇನ್ನು ಸುಮಾರು ಜನ ಹೇಳ್ತಾರೆ ಮೊಟ್ಟೆ ತಿನ್ನೋದ್ರಿಂದ ಏರ್ ಲಾಸ್ ಆಗುತ್ತಂತೆ, ಪಿಂಪಲ್ಸ್ ಬರುತ್ತಂತೆ, ಇನ್ನು ಫ್ಯಾಟ್ ಗೇನ್ ಆಗುತ್ತಂತೆ. ಇವೆಲ್ಲ ನಿಜವಾಗ್ಲೂ ರಿಯಲ್ಲ? ಬನ್ನಿ ತಿಳಿಸ್ಕೊಡ್ತೀನಿ, ಇದು ರಿಯಲ್ಲ ಅಥವಾ ಇಲ್ವಾ ಅಂದ್ಬಿಟ್ಟು ನಿಮಗೆ ಸೈನ್ಸ್ ಬೇಸ್ಡ್ ಆಗಿ ಪ್ರತಿಯೊಂದನ್ನು ಅದು ಏನು ತಿಂದರೆ ಉಪಯುಕ್ತ, ಅದು ತಿಂದಿಲ್ಲ ಅಂದರೆ ಏನೇನೆಲ್ಲ ಆಗುತ್ತೆ, ತಿಂದೂ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಇಲ್ಲಿ ನೋಡಿ ಇಲ್ಲಿ. ಬಟ್ ಫ್ಯಾಕ್ಟ್ ಎಗ್ಸ್ ತಿನ್ನೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಗೇಯ್ನ್ ಆಗಲ್ಲ, ದಪ್ಪ ಆಗಲ್ಲ. ಸುಮಾರು ಜನ ಹೇಳೇ ಮೊಟ್ಟೆ ತಿಂದ್ಬಿಡೋ ಫುಲ್ ದಪ್ಪ ಆಗ್ಬಿಡ್ತೀಯ ಅಂತ. ಬಟ್ ಅದ್ರ ಬದಲು ಏನಾಗುತ್ತೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಎಗ್ಸ್ ತಿನ್ನೋದ್ರಿಂದ ನಿಮ್ಮ ಫ್ಯಾಟ್ ಲಾಸ್ಗೂ ತುಂಬಾ ಒಳ್ಳೇದು. ಬಟ್ ಯಾವ ರೀತಿ ಒಳ್ಳೇದು, ಎಷ್ಟು ಎಗ್ ತಿನ್ಬೋದು ಫ್ಯಾಟ್ ಲಾಸ್ಗೆ ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತೀನಿ. ಕೊನೆಯಲ್ಲಿ ಕೊನೆಯಲ್ಲಿ ಹೇಳ್ತೀನಲ್ಲ ಇನ್ಫಾರ್ಮೇಶನ್, ಅದು ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್, ಸಿಕ್ಕಾಪಟ್ಟೆ ಇಂಪಾರ್ಟೆಂಟು ಪ್ಲಸ್ ಇನ್ಫಾರ್ಮೇಟಿವ್. ಏಂತಕ್ಕೆ ಅಂತ ಹೇಳಿದ್ರೆ ನೀವು ಎಷ್ಟು ತಿನ್ಬೇಕು ಅಂತ ಅದರಲ್ಲೇ ನಿಮಗೆ ಗೊತ್ತಾಗೋದು. ನೋಡಿ ಇಲ್ಲಿ ಏಂತಕ್ಕೆ ನಿಮ್ಮ ಫ್ಯಾಟ್ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರೆ ಬರೀ ಎಗ್, ನೀವು ಎಗ್ ತಿನ್ನೋದ್ರಿಂದ ಎಲ್ಲ ಫ್ಯಾಟ್ ಗೇನ್ ಆಗಲ್ಲ. ಏಂತಕ್ಕೆ ಅಂತ ಹೇಳಿದ್ರೆ ಲೈಫ್ ಸ್ಟೈಲು, ನಿಮ್ಮ ಟೈಮಿಂಗ್ಸು ಮತ್ತೆ ಎಷ್ಟು ಕ್ವಾಂಟಿಟಿ ತಿಂತೀರಾ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನೋಡಿ ಇಲ್ಲಿ ಇಲ್ಲಿ section one, what is inside an egg ಆಯ್ತಾ? ಎಗ್ಗಲ್ಲಿ ಏನಿರುತ್ತೆ? ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ ವಾಟ್ಸ್ ಇನ್ಸೈಡ್ ಅನ್ ಎಗ್, ಒಂದು ಮೊಟ್ಟೆ ಒಳಗಡೆ ಏನಿರುತ್ತೆ, ಎಷ್ಟು ಪ್ರೋಟೀನ್ ಇರುತ್ತೆ, ಮತ್ತೆ ಎಷ್ಟು ಅದರಲ್ಲಿ ಒಮೆಗಾ ಫ್ಯಾಟಿ ಆಸಿಡ್ಸ್ಗಳಿರ್ತವೆ ಅಥವಾ ಏನೇನೋ ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ನಿಮ್ಗೆ ಸಿಂಪಲ್ ಆಗಿ ನನ್ನ ಭಾಷೆಯಲ್ಲಿ ನಿಮ್ಗೆ ನೀಟಾಗಿ ತಿಳಿಸ್ಕೊಡ್ತೀನಿ. ಇದು ತಿಳ್ಕೊಂಡ್ರಿ ಅಂತ ಹೇಳಿದ್ರೆ ಪ್ರತಿ ದಿವಸ ಮೊಟ್ಟೆ ತಿನ್ನೋದ್ರಿಂದ ಈ ನಿಮ್ಗೆ ಏನೇನೆಲ್ಲ ಯೂಸ್ ಆಗುತ್ತೆ, ನೀವು ಮೊಟ್ಟೆ ಎಷ್ಟು ತಿನ್ಬೇಕು ಅಂತ ಒಂದು ಐಡಿಯಾ ಬರುತ್ತೆ. ನೋಡಿ ಇಲ್ಲಿ ಒನ್ ಎಗ್ ಕಂಟೈನ್ಸ್, ಒನ್ ಎಗ್ಗಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ ಅಂತ ಹೇಳಿದ್ರೆ ಸಿಕ್ಸ್ ಗ್ರಾಮ್ಸ್ ಆಫ್ ಪ್ರೋಟೀನ್.
ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಇನ್ನು ಸುಮಾರು ಜನ ಏಯ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿರಲ್ಲ ಅದ್ರಲ್ಲಿ ಎಷ್ಟು ಪ್ರೋಟೀನ್ ಇರುತ್ತೆ ಅಂತ. ಒಂದು ಎಗ್ಗಲ್ಲಿ ಸಿಕ್ಸ್ ಗ್ರಾಮ್ಸ್ ಆಫ್ ಪ್ರೋಟೀನ್ ಇರುತ್ತೆ. ಅದ್ರ ಜೊತೆಗೆ ಹೆಲ್ದಿ ಫ್ಯಾಟ್ಸು ಆಯ್ತಾ, ಇದರಲ್ಲಿ ಸಿಕ್ಕಾಪಟ್ಟೆ ಹೆಲ್ದಿ ಫ್ಯಾಟ್ಸ್ ಇರುತ್ತೆ, ತುಂಬಾ ಒಳ್ಳೇದು ನಮ್ಮ ಬಾಡಿಗೆ. ಅದ್ರ ಜೊತೆಗೆ ಒಮೆಗಾ ತ್ರೀ, ಒಮೆಗಾ ತ್ರೀನು ನಿಮ್ಮ ಏನಂತಾರೆ ಒಂದು ಮೊಟ್ಟೆಯಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ವಿಟಮಿನ್ ಡಿ ಆಗಿರ್ಬೋದು, ವಿಟಮಿನ್ ಬಿ ಟ್ವೆಲ್ ಆಗಿರ್ಬೋದು, ಮತ್ತೆ ಆಲ್ ಎಸೆನ್ಷಿಯಲ್ ಅಮಿನೋ ಆಸಿಡ್ಸ್ ಆಯ್ತಾ, ಇಷ್ಟೂನು ನಿಮಗೆ ಒಂದು ಮೊಟ್ಟೆಯಲ್ಲಿ ಸಿಗುತ್ತೆ ಆಯ್ತಾ. ನಿಮ್ಮ ಕನ್ಫ್ಯೂಷನ್ಸ್ ಇಲ್ಲಿ ಸ್ವಲ್ಪ ಕ್ಲಿಯರ್ ಆಯ್ತು ಅನ್ಸುತ್ತೆ. ಒಂದು ಮೊಟ್ಟೆ ತಿನ್ನೋದ್ರಿಂದ ಏನೇನೆಲ್ಲ ಸಿಗುತ್ತೆ ಅದರಲ್ಲಿ ಅನ್ನೋದನ್ನು ನೀವು ತಿಳ್ಕೊಂಡ್ರಿ. ಇವಾಗ most importantly, egg is the highest quality protein on the earth. ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಪ್ರೋಟೀನ್ ನಿಮ್ಗೆ ನ್ಯಾಚುರಲ್ ಆಗಿ ಒಂದು ಇದರಲ್ಲಿ ತಿನ್ನೋ ಪದಾರ್ಥ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಅದು especially ninety four percent of protein ಒಂದು ಮೊಟ್ಟೆಯಲ್ಲಿ ಸಿಗುತ್ತೆ. ಅದು ಎಸ್ಪೆಷಲಿ ನೋಡಿ ಇಲ್ಲಿ, your body absorbs ninety four percent of protein. ನೋಡಿ ಇಲ್ಲಿ ಒಂದು ಮೊಟ್ಟೆ ತಿನ್ನೋದ್ರಿಂದ ನೀವು ಬೇರೆ ಎಲ್ಲ ತಿಂತಿರಲ್ಲ ಪ್ರೋಟೀನು, ಈ ಮೊಟ್ಟೆ ಕೊಡೋಷ್ಟು ಪ್ರೋಟೀನು ನಿಮಗೆ ಬೇರೆ ಯಾವುದ್ರಲ್ಲೂ ಈ ನೈಂಟಿ ಫೋರ್ ಪರ್ಸೆಂಟೇಜ್ ಅಷ್ಟು ಸಿಗಲ್ಲ. ಅದು ಎಸ್ಪೆಷಲಿ ಒಂದು ಮೊಟ್ಟೆಲಿ ಸಿಗುತ್ತೆ. ನೋಡಿ ಎಷ್ಟು ಇನ್ಫಾರ್ಮೇಟಿವ್, ಎಷ್ಟು ಏನಂತಾರೆ ಪ್ರೋಟೀನ್ ಯುಕ್ತವಾಗಿದೆ ನಮ್ಮ ಮೊಟ್ಟೆ, ಡೈಲಿ ತಿನ್ನೋ ಮೊಟ್ಟೆಯಿಂದ. ಆಮೇಲೆ so when you eat four eggs daily what exactly happens? ಇವಾಗ ಮೊಟ್ಟೆ ತಿನ್ನೋದ್ರಿಂದ ಏನೇನೆಲ್ಲ ಸಿಗುತ್ತೆ, ಎಷ್ಟೆಲ್ಲ ಬೆನಿಫಿಷಿಯಲ್ ಇದೆ ಅಂತ ತಿಳ್ಕೊಂಡ್ರಿ. ಬಟ್ ಒಬ್ಬ ಮನುಷ್ಯ ನಾಲ್ಕು ಮೊಟ್ಟೆ ತಿನ್ನೋದ್ರಿಂದ ಏನಾಗುತ್ತೆ ಅನ್ನೋದನ್ನ ಮೇಯ್ನ್ ಎಕ್ಸಾಕ್ಟ್ ವಿಡಿಯೋ ಏನ್ ತುಕ್ ಮಾಡಿದೀನೋ ಅದನ್ನ ತಿಳಿಸ್ಕೊಡ್ತೀನಿ ನೋಡಿ ಇಲ್ಲಿ. So so when you eat four eggs daily what exactly happens? ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ main first benefits of four eggs daily. ಮೊದಲು ನೀವು ಬೆನಿಫಿಟ್ಸ್ ತಿಳ್ಕೊಳ್ಳಿ, ಇದ್ರ ತಿನ್ನೋದ್ರಿಂದ ನಿಮ್ಮ ಬೆನಿಫಿಟ್ ಬೆನಿಫಿಷಿಯಲ್ ಏನೇನೆಲ್ಲ ಆಗುತ್ತೆ ನಮ್ಮ ಬಾಡಿಗೆ ಅಂತ. First faster fat loss. Especially ನನ್ನ ಹತ್ರ ಫ್ಯಾಟ್ ಲಾಸ್ ಡಯಟ್ ತಗೊಳ್ಳೋರಿಗೆ ನಾನು ಫಸ್ಟು ಪ್ರಿಫರ್ ಮಾಡೋದೇ ಆಯ್ತಾ, ಅವ್ರಿಗೆ ಎಗ್ ಪ್ರೋಟೀನ್ ಸಿಗೋದೇ ಮೇನ್ ಸೋರ್ಸ್ ಅದರಲ್ಲಿ. ಆಮೇಲೆ ಚಿಕನ್ ಹೇಳ್ತೀನಿ, ಬಟ್ ಸುಮಾರು ಜನ ನಾನ್ ವೆಜ್ ತಿನ್ನಲ್ಲ. ಕೆಲವರು ವೆಜ್ಜು ವೆಜ್ ಅವರು ಏನಂತಾರೆ ಪ್ರೋಟೀನ್ ಅಂಶಕ್ಕೋಸ್ಕರ ಅವರು ಎಗ್ನ ಕನ್ಸ್ಯೂಮ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಫಸ್ಟ್ ಪ್ರೈಮರಿ ಇಂಪಾರ್ಟೆನ್ಸ್ ಕೊಡೋದೇ ಎಗ್ಗೆ. ಎಸ್ಪೆಷಲಿ ನನ್ನ ಹತ್ರ ಏನಂತಾರೆ weight loss ಫ್ಯಾಟ್ ಲಾಸ್ ಮಾಡೋರು ಡಯಟ್ ತಗೊಳ್ಳೋರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು ಎಗ್ ಪ್ರೋಟೀನಲ್ಲಿ. Faster fat loss, four eggs is equal to twenty four gram proteins ಆಯ್ತಾ. ಪ್ರೋಟೀನ್ ಶೇಕು ಅದು ಇದೆಲ್ಲ ಕುಡಿತೀವಿ, ಬರೀ ನಾಲ್ಕು ಮೊಟ್ಟೆ ತಿಂದ್ಬಿಟ್ರೆ ನಿಮ್ಗೆ ಅಲ್ಲೇ ಇಪ್ಪತ್ನಾಲ್ಕು ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಅದು ಎಸ್ಪೆಷಲಿ ಕ್ವಾಲಿಟಿ ಪ್ರೋಟೀನ್. ಅದ್ರ ಜೊತೆಗೆ protein boost metabolism by thirty percent. ನಿಮ್ಮ ಬಾಡಿಲಿ ಒಂದು ಆ ಮೆಟಬಾಲಿಸಮ್ ಇನ್ಕ್ರೀಸ್ ಆಗುತ್ತಲ್ಲ ಎನರ್ಜಿ, ಇದು ತರ್ಟಿ ಪರ್ಸೆಂಟ್ ಇದೇ ಕಾಂಟ್ರಿಬ್ಯೂಟ್ ಮಾಡುತ್ತೆ ಈ ಫೋರ್ ಎಗ್ಸ್. ನೋಡಿ ಎಷ್ಟೆಲ್ಲ ಬೆನಿಫಿಷಿಯಲ್ ಇದೆ ಒಂದು ಎಗ್ಗಲ್ಲಿ. ಆಮೇಲೆ ರೆಡ್ಯೂಸ್ ಕ್ರೇವಿಂಗ್ಸ್, ನಿಮ್ಗೆ ಸಿಕ್ಕಾಪಟ್ಟೆ ಕ್ರೇವಿಂಗ್ಸ್ ಆಗುತ್ತಲ್ಲ, ಚಾಕ್ಲೇಟ್ ತಿನ್ಬೇಕು, ಅದು ತಿನ್ಬೇಕು, ಇದು ತಿನ್ಬೇಕು ಅಂತ. ಈ ತರ ಬರೀ ಪ್ರೋಟೀನ್ ನಿಮ್ ಬಾಡಿಲಿ ಹೋಯ್ತು ಅಂದ್ರೆ ಸಾಕು, ನಿಮಗೆ ಆ ಕ್ರೇವಿಂಗ್ಸ್ ಅನ್ನೋದು ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ morning two eggs plus evening two eggs. ಇದು ನೀವು ಟೈಮಿಂಗ್ಸ್ ಸುಮಾರು ಜನ ಗೊತ್ತಿರಲ್ಲ, ಯಾವಾಗ ಅಂದ್ರೆ ಅವಾಗ ತಿಂತಾ ಇರ್ತೀರ. ಮಾರ್ನಿಂಗ್ ಸಿಕ್ಕಾಪಟ್ಟೆ ಬ್ರೇಕ್ಫಾಸ್ಟ್ಗೆ ಸಿಕ್ಕಾಪಟ್ಟೆ ಒಳ್ಳೇದು, ಅದ್ರ ಜೊತೆಗೆ ಈವ್ನಿಂಗು ಈವ್ನಿಂಗು ತುಂಬ ಒಳ್ಳೆಯದು, ಎಸ್ಪೆಷಲಿ ಎಗ್ಸು. ನೋಡಿ ಇಲ್ಲಿ belly fat goes down. Especially ನೀವು ಈ ಎಗ್ಗನ್ನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬೆಲ್ಲಿ ಫ್ಯಾಟ್ಗೆ ತುಂಬಾನೇ ಒಳ್ಳೆಯದು, ರೆಡ್ಯೂಸ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ ಎಸ್ಪೆಷಲಿ ಮೊಟ್ಟೆ. ಇದು ಒಂದು ಮೊಟ್ಟೆಯ ಕತೆ ಅಲ್ಲ, ಇದು ನಾಲ್ಕು ಮೊಟ್ಟೆಯ ಕತೆ. ಇದ್ರ ಜೊತೆಗೆ hair growth plus strong nails. ನೋಡಿ ಇಲ್ಲಿ ಮೊಟ್ಟೆ ತಿನ್ನೋದ್ರಿಂದ ನಿಮ್ಮ ಹೇರ್ಗೆ ಸಿಕ್ಕಾಪಟ್ಟೆ ತುಂಬಾ ಒಳ್ಳೇದು. ಎಸ್ಪೆಷಲಿ ಪ್ರೋಟೀನು ಹೇರಿಗೆ ಬೇಕು, ಮತ್ತೆ ಏನಂತಾರೆ ನೈಲ್ಸ್ಗೂ ಅಷ್ಟೇ. ನಿಮ್ಮ ನೈಲ್ಸ್ ಏನಾದ್ರು ಸ್ಟ್ರಾಂಗ್ ಆಗಿರ್ಬೇಕು. ಎಸ್ಪೆಷಲಿ ಹುಡುಗಿರು ತುಂಬಾ ಇದನ್ನ ರಿಲೇಟ್ ಮಾಡ್ಕೊಂತೀರ. ಯಾಕಂತ ಹೇಳಿದ್ರೆ ಮೊಟ್ಟೆ ತುಂಬಾನೇ ಒಳ್ಳೇದು ನಿಮ್ಮ ನೈಲ್ಸ್ಗಾಗಿರ್ಬೋದು, ನಿಮ್ಮ ಕೂದ್ಲುಗಾಗಿರ್ಬೋದು. Eggs contain biotin plus sulphur. Biotin ಅನ್ನೋದು ಹುಡುಗರಿಗೆ ಸುಮಾರು ಜನ ಗೊತ್ತಿರಲ್ಲ, ಬಟ್ ಹುಡುಗಿರಿಗೆ ಎಷ್ಟೊಂದು ಜನ ಗೊತ್ತು. ಬಯೋಟಿನ್ ನಿಮ್ಮ ಹೇರಿಗೆ ತುಂಬಾನೇ ಇಂಪಾರ್ಟೆಂಟು, ಎಸ್ಪೆಷಲಿ ಸಲ್ಫರು ಅಷ್ಟೇ. ಇದ್ರ ಜೊತೆಗೆ ಎಗ್ಸು ಹೇರ್ ಫಾಲ್ನ ರೆಡ್ಯೂಸ್ ಮಾಡುತ್ತೆ. ಅದು ಜಸ್ಟ್ ಟೂ ತ್ರೀ ವೀಕ್ಸಲ್ಲಿ ನೀವು ಕಂಟಿನ್ಯೂಸ್ಲಿ ಅದನ್ನು ಕನ್ಸ್ಯೂಮ್ ಮಾಡ್ಕೊಂಡು ಬಂದ್ರಿ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಬೆಳಿಗ್ಗೆ ಮತ್ತೆ ಸಂಜೆ ಏನಂತಾರೆ ಟೋಟಲ್ ಆಗಿ ನಾಲ್ಕು ಮೊಟ್ಟೆ ನಿಮ್ಮ ಹೇರ್ ಫಾಲು ರೆಡ್ಯೂಸ್ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ನೈಲು ಸ್ಟ್ರಾಂಗ್ ಆಗುತ್ತೆ. ನಾನು ಇನ್ನು ಕೊನೆಯಲ್ಲೂ ಹೇಳ್ತೀನಿ ಇದನ್ನ ಯಾರು ತಿನ್ಬೋದು ಯಾರು ತಿನ್ನಬಾರ್ದು ಅಂತ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಬೇಕು, ಅರ್ಧದಲ್ಲೇ ಬಿಟ್ಬಿಟ್ಟು ಆಮೇಲೆ ಯಾವುದೋ ನೀವು ಕಾಮಿಡಿ ವಿಡಿಯೋ ನೋಡೋದಕ್ಕೋ ಇನ್ನೊಂದು ನೋಡೋದಕ್ಕೋ ಎಗರೋಗ್ಬೇಡಿ. ಇಲ್ಲೊಂದು ಇನ್ಫಾರ್ಮೇಟಿವ್ ವಿಡಿಯೋ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದನ್ನು ಕಂಪ್ಲೀಟಾಗಿ ತಿಳ್ಕೊಬೇಕು, ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಆಮೇಲೆ ಸ್ಕಿನ್ನು ಗ್ಲೋ ಆಗುತ್ತೆ ಎಸ್ಪೆಷಲಿ ಮೊಟ್ಟೆ ತಿನ್ನೋದ್ರಿಂದ. ಇಲ್ಲಿ ನೋಡಿ ಇಲ್ಲಿ ಕೊಲೆಜನ್ ಪ್ರೊಡಕ್ಷನ್, ಕೊಲೆಜನ್ ಪ್ರೊಡಕ್ಷನ್ ಅಂದ್ಬಿಟ್ಟು ನಮ್ಮ ದೇಹದಲ್ಲಿ ಅದು ಒಂಥರ ಗಟ್ಟಿತನ, ಒಂಥರ ಇದು ಸ್ಕಿನ್ ಟೈಟ್ನಿಂಗ್ ಅಂತಾರಲ್ಲ, ಆ ರೀತಿ ಅದು ಪ್ರೊಡಕ್ಷನ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ ಇಲ್ಲಿ ಎಗ್ಸ್ ಹೆಲ್ಪ್ಸ್ ಟೈಟನ್ ಸ್ಕಿನ್, ನಿಮ್ಮ ಸ್ಕಿನ್ ನ ಟೈಟನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಫ್ಯೂರ್ ಪಿಂಪಲ್ಸ್, ನಿಮ್ಮ ಪಿಂಪಲ್ಸ್ ಏನಂತಾರೆ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಸ್ಲೋ ಏಜಿಂಗು, ಸುಮಾರು ಜನಕ್ಕೆ ಏಜ್ ಆಗ್ತಾ ಇದೀನಲ್ಲಪ್ಪ ಅನ್ನೋ ಒಂದು ಇದಿರುತ್ತಲ್ಲ, ಭಯ ಇರುತ್ತಲ್ಲ, ಮೊಟ್ಟೆ ತಿನ್ನೋದ್ರಿಂದ ನಿಮ್ಮ ಏಜು ಸ್ವಲ್ಪ ಸ್ಲೋ ಆಗುತ್ತೆ. ಎಂಥ ಇದಿದೆ ನೋಡ್ರಿ ಬೆನಿಫಿಷಿಯಲ್ಲು. ಅದ್ರ ಜೊತೆಗೆ ಡಲ್ನೆಸ್, ನಿಮ್ಮ ಮುಖದಲ್ಲಿ ಆ ಡಲ್ನೆಸ್ ಅನ್ನೋದು ಏನಿದೆ, ಕಾಂತಿ ಕಳ್ಕೊಂಡಿದ್ದೀರಾ, ನಿಮ್ಮ ಬಾಡಿ ಪ್ರೋಟೀನ್ ಆಗದಿರ, ಬರೀ ಚಿತ್ರಾನ್ನ ಪುಳಿಯೋಗರೆ ಅಂತ ತಿನ್ಕೊಂಡು ಬೆಳಗ್ಗೆ ಮೊಟ್ಟೆಗಳು ತಿನ್ನಲ್ಲ, ಅವೆಲ್ಲ ಮಾಡಬೇಡಿ. ನೀವು ನಿಮ್ಮ ಲೈಫಲ್ಲಿ ನಿಮ್ಮ ಡಯಟಲ್ಲಿ ಮೊಟ್ಟೆ ಆ್ಯಡ್ ಮಾಡ್ಕೊಳ್ಳಿ, ತುಂಬಾನೇ ಇಂಪಾರ್ಟೆಂಟು ಎಸ್ಪೆಷಲಿ ಸ್ಕಿನ್ ಗ್ಲೋಗೆ. This is why eggs are best morning food. ನಿಮ್ಮ ಮಾರ್ನಿಂಗ್ ಫುಡ್ಡಲ್ಲಿ ಏನಾದರೂ ಬೆಸ್ಟ್ ಫುಡ್ ಬೇಕು, ಬೆಸ್ಟ್ ಪ್ರೋಟೀನ್ ಸೋರ್ಸ್ ಬೇಕು ಅಂದರೆ ಎಗ್ಗಿಂತ ಇನ್ಯಾವುದು ಸಿಗಲ್ಲ ನಿಮಗೆ. ಅದ್ರ ಜೊತೆಗೆ muscle gain for men plus women, ಇದು ಮಸಲ್ ಗೇನ್ ಮಾಡೋದಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎಸ್ಪೆಷಲಿ ಎಗ್ಸು. ನಾನು ಇಲ್ಲಿ ಮಸಲ್ ಗೇನ್ ಅಂತ ಹೇಳಿದ್ರೆ ಹೊಟ್ಟೆ ಬೆಳೆಸೋದಲ್ಲ, ಮಸಲ್ ಗೇನ್ ಅಂತ ಹೇಳಿದ್ರೆ ಬೈಸೆಪ್ಸ್ ಆಗಿರ್ಬೋದು, ಒಂದು ಮಸಲ್ ಟೋನಿಂಗ್ ಆಗಿರ್ಬೋದು, ಇದಕ್ಕೆಲ್ಲ ಎಗ್ಸು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Even if you don't go to gym, ನೀವು ಜಿಮ್ಗೆ ಹೋಗಿಲ್ಲ ಅಂದ್ರೂ ಬರೀ ಎಗ್ಸ್ ತಿನ್ಕೊಂಡೆ ನಿಮ್ಮ ಮಸಲ್ಸ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಲೀನ್ ಮಸಲ್ಸ್ನ, ನಾನು ಬಲ್ಕ್ ಮಸಲ್ಸ್ ಹೇಳ್ತಿಲ್ಲ, ಲೀನ್ ಮಸಲ್ಸ್ನ ಒಂದು ಶೇಪ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಅದ್ರ ಜೊತೆಗೆ ನಿಮ್ಮ ಫ್ಯಾಟ್ ಬರ್ನ್ ಮಾಡೋದಕ್ಕೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ ಈ ಎಗ್ಸು. ಅದು ಎಸ್ಪೆಷಲಿ ಡೈಲಿ ನಾಲ್ಕು ಎಗ್ಸ್ ತಿನ್ನೋದ್ರಿಂದ. ನೋಡಿ ಇಲ್ಲಿ ನನ್ನ weight loss ಕ್ಲೈಂಟ್ಸ್ಗೂ ಅಷ್ಟೇ ಮಿನಿಮಮ್ ಅಟ್ಲೀಸ್ಟ್ ಅವರಿಗೆ ಏನಂತಾರೆ ಎರಡರಿಂದ ನಾಲ್ಕು ಮೊಟ್ಟೆ ಕಂಪಲ್ಸರಿ ಅದರಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದು ಎಸ್ಪೆಷಲಿ ನಾನ್ ವೆಜಿಟೇರಿಯನ್ಸ್, ವೆಜಿಟೇರಿಯನ್ಸ್ ಕೆಲವ್ರು ತಿಂತೀನಿ ಅನ್ನೋರಿಗೆ ಅವ್ರಿಗೂ ಎಗ್ ಆ್ಯಡ್ ಮಾಡ್ಕೊಡ್ತೀನಿ. ತುಂಬಾ ಇಂಪಾರ್ಟೆಂಟು ಎಸ್ಪೆಷಲಿ ಫ್ಯಾಟ್ ಲಾಸ್ಗೂ ವೆಯ್ಟ್ ಲಾಸ್ಗೆ. ಆಮೇಲೆ ನೋಡಿ ಇಲ್ಲಿ ಝೀರೋ ಶುಗರ್ಸ್ ಝೀರೋ ಕಾರ್ಬ್ಸ್. ಇದರಲ್ಲಿ ಎಗ್ಗಲ್ಲಿ ನಿಮ್ಗೆ ಯಾವುದೇ ರೀತಿ ಶುಗರ್ ಇರಲ್ಲ, ಯಾವುದೇ ರೀತಿ ಕಾರ್ಬ್ಸ್ ಇರಲ್ಲ. Perfect for P C O S, diabetes, thyroid ಇದಕ್ಕೆಲ್ಲ ಎಗ್ಗು ಎಸ್ಪೆಷಲಿ ನಿಮ್ಮ ಡಯಟಲ್ಲಿ ಎಗ್ಗು ತುಂಬಾನೇ important. P C O S, P C O D, thyroid ಇರೋರ್ಗೆಲ್ಲರಿಗೂ. ಅದ್ರ ಜೊತೆಗೆ eggs don't increase sugar, they reduce ಏನಂತಾರೆ ಕ್ರೇವಿಂಗ್ಸು. ಎಗ್ಸು ಏನಂತಾರೆ ನಿಮ್ಮ ಶುಗರ್ ಲೆವೆಲ್ನ ಇನ್ಕ್ರೀಸ್ ಮಾಡಲ್ಲ, ನಿಮ್ಮ ಕ್ರೇವಿಂಗ್ಸ್ನ ಇನ್ನೂ ಕಡಿಮೆ ಮಾಡ್ತವೆ. ಇಷ್ಟೆಲ್ಲ ಬೆನಿಫಿಷಿಯಲ್ ಆಯಿತು ಅಂತ ಹೇಳಿದ್ರೆ ಎಗ್ಸಿಂದ ಇನ್ನೇನು ಸೈಡ್ ಎಫೆಕ್ಟ್ಸ್ ಆಗ್ಬೋದಪ್ಪ ಅನ್ನೋದು ನಿಮ್ಮದೊಂದು ಕ್ವಶನ್ ಮಾರ್ಕ್ ಇರ್ಬೋದು. ಆ ಕ್ವಶನ್ಗೆ ನಿಮ್ಗೆ ಆನ್ಸರ್ ಕೊಡ್ತೇನೆ ನೋಡಿ. ಇಲ್ಲಿ side effects who should not who should avoid four eggs. ಇಲ್ಲಿ ನೋಡಿ, ಇಲ್ಲಿ ಸೈಡ್ ಎಫೆಕ್ಟ್ಸ್ ಏನಾಗ್ಬೋದು, ಅದ್ರ ಜೊತೆಗೆ ಯಾರು ನಾಲ್ಕು ಮೊಟ್ಟೆ ಪ್ರತಿ ದಿವಸ ತಿನ್ನಬಾರ್ದು ಅಂಥವ್ರು ಯಾರ್ಯಾರು ಅಂತ ಹೇಳಿದ್ರೆ ಸಿವಿಯರ್ ಅಸಿಡಿಟಿ ಇರೋರು, ಅಸಿಡಿಟಿ ಮತ್ತೆ ಗ್ಯಾಸ್ಟ್ರಿಕ್ ಎಲ್ಲ ಇರೋರು ಸಿಕ್ಕಾಪಟ್ಟೆ ಇರುತ್ತಲ್ಲ ಅಂಥವ್ರು ಏನಂತಾರೆ ನಾಲ್ಕು ಮೊಟ್ಟೆ ಅವಾಯ್ಡ್ ಮಾಡಿ, ನಾಲ್ಕು ಬದಲು ಎರಡು ಮೊಟ್ಟೆ ತಿನ್ಬೋದು ನೀವು. ಅದ್ರ ಜೊತೆಗೆ ಫ್ಯಾಟಿ ಲಿವರು, ಅದು ಎಸ್ಪೆಷಲಿ ಗ್ರೇಡ್ ಟೂ ತ್ರೀವರೆಗೂ ಇರುತ್ತಲ್ಲ ಫ್ಯಾಟಿ ಲಿವರು, ಅಂಥವ್ರು ಮೊಟ್ಟೆ ಅವಾಯ್ಡ್ ಮಾಡಿ, ಬರೀ ನೀವು ಎರಡು ಮೊಟ್ಟೆ ತಿನ್ನಿ, ನಾಲ್ಕು ಮೊಟ್ಟೆ ಬೇಡ. ಅದ್ರ ಜೊತೆಗೆ ಹೈ cholesterol, cholesterol ಲೆವೆಲ್ ಜಾಸ್ತಿ ಇರುತ್ತಲ್ಲ ಅಂಥವ್ರು ನಾಲ್ಕು ಮೊಟ್ಟೆ ಬೇಡ, ಎರಡು ಮೊಟ್ಟೆ ಸಾಕು. ಇಷ್ಟು ಕಂಪ್ಲೀಟ್ ಸೈಡ್ ಎಫೆಕ್ಟ್ಸ್ ಆಗಿರ್ಬೋದು. ಮತ್ತೆ ಯಾರ್ಯಾರು ತಿನ್ನಬಾರ್ದು ಅಂತ ನೀವು ತಿಳ್ಕೊಂಡ್ರಿ. ಮತ್ತೆ ಬೆಸ್ಟ್ ಟೈಮ್ ಫಾರ್ ಎಗ್ಗು, ನೀವು ಯಾವಾಗ ಯಾವುದು ಬೆಸ್ಟ್ ಟೈಮು ಎಗ್ಗನ್ನ ತಿನ್ನೋದಕ್ಕೆ, ಮೊಟ್ಟೆ ತಿನ್ನೋದಕ್ಕೆ ಅಂತ ಹೇಳಿದ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಮತ್ತೆ ವರ್ಕೌಟು ಎಕ್ಸಸೈಸ್ ಮಾಡಿ ಮಾಡಿದ್ಮೇಲೆ ಆಗಿರ್ಬೋದು, ಅದ್ರ ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸು, ಇದ್ರ ಜೊತೆಗೆ ಈವ್ನಿಂಗ್ ಸ್ನ್ಯಾಕ್ಸಲ್ಲೂ ನೀವು ಎಗ್ಗನ್ನ ಆ್ಯಡ್ ಮಾಡ್ಕೋಬಹುದು. ಇದ್ರ ಜೊತೆಗೆ ವರ್ಸ್ಟ್ ಟೈಮಿಂಗ್ಸ್ ಯಾವುದು ಅಂತ ಹೇಳಿದ್ರೆ ಮೊಟ್ಟೆ ತಿನ್ನೋದಕ್ಕೆ ರಾತ್ರಿ ಹತ್ತು ಗಂಟೆ ಮೇಲೆ. ಸುಮಾರು ಜನ ಹತ್ತು ಗಂಟೆ ಹತ್ತುವರೆ ಆದಮೇಲೆ ಏನು ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಂಡು ಎಗ್ಗು ಮೊಟ್ಟೆ ಬೋಂಡ ಮತ್ತು ಆಮ್ಲೆಟ್ ಗಿಮ್ಲೆಟ್ ಅನ್ಕೊಂಡೆಲ್ಲ ತಿಂತೀರಾ. ದಯವಿಟ್ಟು ಎಗ್ಗನ್ನ ಈ ರೀತಿ ದುರ್ಬಳಕೆ ಮಾಡ್ಕೋಬೇಡಿ, ಹತ್ತು ಗಂಟೆ ಮೇಲೆ ತಿನ್ಬೇಡಿ. ಯಾವತ್ತಿದ್ರೂ ಒಂದು ನಿಮ್ಮ ಡಿನ್ನರ್ ಒಳಗಡೆನೇ ಆಗಲಿ ಅಥವಾ ಈವ್ನಿಂಗ್ ಒಳಗಡೆ ಆದರೆ ತುಂಬ ಒಳ್ಳೆಯದು, ಎಸ್ಪೆಷಲಿ ಮೊಟ್ಟೆ, ಎಗ್ಗು. ಆಮೇಲೆ if you want to ಏನಂತಾರೆ ಫ್ಯಾಟ್ ಲಾಸ್ ಮತ್ತು ಗ್ಲೋಯಿಂಗ್ ಸ್ಕಿನ್ ಮತ್ತು ಸ್ಟ್ರಾಂಗ್ ಹೇರು ಇವೆಲ್ಲ ನಿಮ್ಗೆ ಏನಂತಾರೆ ಇಂಪ್ರೂವ್ ಆಗಬೇಕು, ಇವೆಲ್ಲ ನಿಮ್ಗೆ ಚೆನ್ನಾಗಿ ಕಾಣಿಸ್ಬೇಕು, ಇನ್ನೂ ಸ್ಟ್ರೆಂತಲ್ಲಿ ಇರಬೇಕು ಅಂತ ಹೇಳಿದ್ರೆ ನಾನು ಹೇಳ್ದಂಗೆ ನಾಲ್ಕು ಮೊಟ್ಟೆ ಡೈ ಬೆಳಗ್ಗೆ ಬೆಳಗಿನ ಜಾವ ಎರಡು ಮೊಟ್ಟೆ, ಈವ್ನಿಂಗ್ ಒಂದು ಎರಡು ಮೊಟ್ಟೆ, ಅಟ್ಲೀಸ್ಟ್ ನೀವು ನಾಲ್ಕು ಮೊಟ್ಟೆ ನಿಮ್ಮ ದೇಹಕ್ಕೆ ಹಾಕಿದಾಗ ಪ್ರೋಟೀನ್ ಅಂಶನೂ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಹೇರ್ ಟೆಕ್ಸ್ಚರು ಇಂಪ್ರೂವ್ ಆಗುತ್ತೆ, ನಿಮ್ಮ ಬಾಡಿ ಟೋನು ಇಂಪ್ರೂವ್ ಆಗುತ್ತೆ, ಫ್ಯಾಟ್ ಲಾಸ್ಗೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಇವಾಗ ನೀವು ತಲೆ ಕೆರ್ ಕರ್ಕೊಂಡು ಕೂತ್ಕೊಂಡಿರ್ಬೋದು, ಸರ್ ಬರೀ ಏನಂತಾರೆ ಫ್ಯಾಟ್ ಲಾಸ್ಗೆ ಏನಂತಾರೆ ಬರೀ ಮೊಟ್ಟೆ ತಿಂದರೆ ಆಗೋಗ್ಬಿಡುತ್ತಾ, ಮೊಟ್ಟೆ ತಿಂದರೆ ನಾನು ಫ್ಯಾಟ್ ಲಾಸ್ ಕರಗಿಸ್ತೀನ ಅಂತ? ಖಂಡಿತವಾಗ್ಲೂ ಇಲ್ಲ. ಇದು ಒಂದು ಪಾರ್ಟ್ ಆಫ್ ಏನಂತಾರೆ ಫ್ಯಾಟ್ ಲಾಸ್ಗೆ ಇದು, ಆಯ್ತಾ. ಎಗ್ಸ್ ತಿನ್ನೋದ್ರಿಂದ ಪಾ ಏನೊಂದು ಇಪ್ಪತ್ತಿಂದ ಮೂವತ್ತು ಪರ್ಸೆಂಟ್ ಹೆಲ್ಪ್ ಹೆಲ್ಪ್ ಮಾಡ್ಬೋದು ನಿಮ್ಮ ಫ್ಯಾಟ್ ಲಾಸ್ಗೆ. ಬಟ್ ನಿಮ್ಮ ಕಂಪ್ಲೀಟಾಗಿ ಫ್ಯಾಟ್ ಲಾಸ್ ಆಗಿರ್ಬೋದು, weight loss ಆಗಿರ್ಬೋದು, ಅದು ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ನೀವು ಕರೆಕ್ಟಾಗಿ ಒಂದು ಬ್ಯಾಲೆನ್ಸ್ ಡಯಟ್ ಇದ್ದಾಗ, ಅದು ಪ್ರೋಟೀನ್ ಆಗಿರ್ಬೋದು, ಕಾರ್ಬ್ಸ್ ಆಗಿರ್ಬೋದು, ಅಥವಾ ಫೈಬರ್ ಆಗಿರ್ಬೋದು, ಅಥವಾ ಫ್ಯಾಟ್ಸ್ ಆಗಿರ್ಬೋದು, ಈ ನಾಲ್ಕು ಕೂಡಿದ್ದಾಗ ನಿಮ್ಮ ಡಯಟಲ್ಲಿ, ಆಯಿತಾ, ಅದ್ರ ಜೊತೆಗೆ ಪ್ರಾಪರ್ ಎಕ್ಸಸೈಸ್ ಮಾಡಿದಾಗ ನಿಮ್ಮ ಫ್ಯಾಟ್ ಲಾಸು weight loss ಆಗುತ್ತೆ. ನೀವೇನಾದರೂ ಸೀರಿಯಸ್ ಆಗಿ ನಾನು ಹೊಟ್ಟೆ ಕರಗಿಸ್ಬೇಕು, ನನ್ನ ಬೆಲ್ಲಿ ಫ್ಯಾಟ್ ಕರಗಿಸ್ಬೇಕು, ನನ್ನ ದೇಹನ ನೋಡ್ಕೊಳ್ಳೋದಕ್ಕಾಗ್ತಿಲ್ಲ, ನಾನು ಟ್ರಾನ್ಸ್ಫಾರ್ಮ್ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು ಅಂತ ಹೇಳಿದ್ರೆ, ಇನ್ನೇ ನ್ಯೂ ಇಯರ್ ಹತ್ರ ಬಂತು, ಇನ್ನೂ ತಲೆ ಕೆರ್ಕೊಂಡು ಕೂತ್ಕೋಬೇಡಿ. ನೀವು ಫ್ಯಾಟ್ ಲಾಸು weight loss ಮಾಡಬೇಕು ಅಂದರೆ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ನಿಮಗೆ ಪರ್ಸ್ನಲ್ ಡಯಟ್ ಕೊಡ್ತೀನಿ. Especially eight weeks personal coaching, ನಾನೇ ಖುದ್ದಾಗಿ ನಿಮಗೆ ಪರ್ಸ್ನಲ್ ಕೋಚಿಂಗ್ ಕೊಡ್ತೀನಿ. ಅದರಲ್ಲಿ ನೀವು ತಿನ್ನೋವಂಥ ಫುಡ್ಡನ್ನು ಪ್ರತಿ ದಿವಸ ನಾನು ಟ್ರ್ಯಾಕ್ ಮಾಡ್ತೀನಿ. ನೀವು ನನ್ನ ಹತ್ರ ಬಂದು ಜಾಯಿನ್ ಆಗ್ಬೋದು. ಸುಮಾರು ಜನ ಕ್ಲೈಂಟ್ಸ್ ಇವತ್ತು ರಿಸಲ್ಟ್ಸ್ ನೋಡ್ತಾ ಇದ್ದಾರೆ. ಈ ಒಂಬತ್ತು ಕೆ ಜಿ, ಎಂಟು ಕೆ ಜಿ, ಹನ್ನೊಂದು ಕೆ ಜಿ, ಕೆಲವರು ಹದಿನಾರು ಕೆ ಜಿ ಈ ರೀತಿ weight loss ಮಾಡ್ತಾ ಇದ್ದಾರೆ. ನೀವು ಇನ್ನೂ ಯೋಚನೆ ಮಾಡ್ಕೊಂಡು ಕೂತ್ಕೋಬೇಡಿ. ವೆಯ್ಟ್ ಲಾಸ್ಗೆ ಇವತ್ತೇ ಏನಂತಾರೆ ಪ್ರಾಪರ್ ಮುಹೂರ್ತ ಅಂದ್ಕೊಂಡು ನೀವು ಇವತ್ತು ಡಿಸಿಷನ್ ತಗೊಳ್ಳಿ, ನೀವು weight loss ಮಾಡಿ, ನೀವು ನಿಮ್ಮ ಡಯಟಲ್ಲಿ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇದೇ ರೀತಿ ನಿಮಗೆ ಹೆಲ್ದಿ, ವೆಲ್ದಿ ಮತ್ತು ಮೋಟಿವೇಶ್ನಲ್ ಡಿಸಿಪ್ಲೈನ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಎಂತಕ್ಕಂದರೆ ರೆಗ್ಯುಲರ್ ಆಗಿ ನೋಟಿಫಿಕೇಶನ್ ಬರುತ್ತೆ. ನೀವು ನಿಮ್ಮ ಬಾಡಿನ ಹೆಲ್ತ್ ಹೆಲ್ದಿಯಾಗಿ ಇಟ್ಕೊಳ್ಳಿ ಮತ್ತು ಹ್ಯಾಪಿಯಾಗಿರಿ. Thank you so much.